ಎಲ್ಲರಿಗೂ ಶುಭ ಮುಂಜಾನೆ. ಇಂದು ಹಿಂದಿನ ತರಗತಿಯಲ್ಲಿ ನಾವು ಹಲವಾರು ಜಿಲ್ಲೆಗಳ ಒಂದು ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಇಂದಿನ ಒಂದು ತರಗತಿಯಲ್ಲಿ ನಾವು ಪ್ರಮುಖವಾಗಿ ಇಲ್ಲಿ ಇತಿಹಾಸ ಎಂಬ ಪದ ಇತಿಹಾಸ ಎಂಬ ಪದ ಹೇಗೆ ಬೆಳಕಿಗೆ ಬಂದಿತು, ಆ ಪದವನ್ನು ಯಾವ ಯಾವ ಭಾಷೆಗಳಲ್ಲಿ ಏನೆಂದು ಕರೆಯುತ್ತೇವೆ ಮತ್ತು ಆ ಪದಕ್ಕೆ ಅನುವಾದವಾದಂತಹ ಒಂದು ಶಬ್ದಗಳನ್ನು ಇಲ್ಲಿ ನಾವು ನೋಡೋದಾದರೆ, ಮೊದಲನೇದಾಗಿ ಇಲ್ಲಿ ಇತಿಹಾಸದ ಒಂದು ಅರ್ಥ. ಇತಿಹಾಸ ಎಂಬ ಕನ್ನಡ ಪದವು ಇತಿಹಾಸ ಎಂಬ ಕನ್ನಡ ಪದವು ಹಿಸ್ಟ್ರಿ ಎಂಬ ಇಂಗ್ಲಿಷ್ ಪದದ ಹಿಸ್ಟ್ರಿ ಎಂಬ ಇಂಗ್ಲಿಷ್ ಪದದ ಅಥವಾ ಹಿಸ್ಟ್ರಿ ಎಂಬ ಪದದ ಒಂದು ಸಂವಾದವಾಗಿದೆ ಎಂದು ಹೇಳಬಹುದು. ಇಲ್ಲಿ ಹಿಸ್ಟೋ ಹಿಸ್ಟ್ರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟ್ರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. ಹಿಸ್ಟೋರಿಯಾ ಎಂದರೆ ಇಲ್ಲಿ ಗ್ರೀಕ್ ಪದವಾದಂತಹ ಹಿಸ್ಟೋರಿಯಾ ಹಿಸ್ಟೋರಿಯಾ ಎಂದರೆ ವಿಚಾರಿಸು ಅಥವಾ ತನಿಖೆ ಮಾಡು ಎಂದರ್ಥ. ವಿಚಾರಿಸು ಅಥವಾ ತನಿಖೆ ಮಾಡು ಎಂಬ ಅರ್ಥವನ್ನು ಹೊಂದಿದೆ. ಇಲ್ಲಿ ಪ್ರಮುಖವಾಗಿ ಇತಿಹಾಸ ಬಗೆಗಿನ ವ್ಯಾಖ್ಯೆಗಳನ್ನು ನಾವು ನೋಡುವುದಾದರೆ ವ್ಯಾಖ್ಯೆಗಳನ್ನು ನಾವು ನೋಡುವುದಾದರೆ ಇಲ್ಲಿ ಪ್ರಮುಖವಾಗಿ ಹಲವಾರು ಇತಿಹಾಸಕಾರರು ತಮ್ಮದೇ ಆದಂತಹ ಒಂದು ಶೈಲಿಯಲ್ಲಿ, ತಮ್ಮದೇ ಆದಂತಹ ಒಂದು ವಿಚಾರದಲ್ಲಿ ಇಲ್ಲಿ ಇತಿಹಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಮೊದಲನೇದಾಗಿ ಬರುವಂಥ ವ್ಯಕ್ತಿ ಅಲ್ಬೋರಿನಿ ಮತ್ತು ಎಲ್ಫಿನ್ಸ್ಟೋನ್ ರವರ ಪ್ರಕಾರ ಎಲ್ಬೋರಿನಿ ಮತ್ತು ಎಲ್ಫಿನ್ಸ್ಟೋನ್ ರವರ ಪ್ರಕಾರ ಇತಿಹಾಸ ಎಂದರೇನು ಎಂದರೆ ಪ್ರಾಚೀನ ಭಾರತೀಯರಿಗೆ ಪ್ರಾಚೀನವಾದಂತಹ ಭಾರತೀಯರಿಗೆ ಇತಿಹಾಸದ ಜ್ಞಾನ ಇರಲಿಲ್ಲ. ಪ್ರಾಚೀನವಾದಂತಹ ಭಾರತೀಯರಿಗೆ ಇತಿಹಾಸದ ಒಂದು ಜ್ಞಾನ ಇರಲಿಲ್ಲ ಎಂದು ಹೇಳಿದರು ಇವರು. ಇಲ್ಲಿ ಹಿಂದೂಗಳ ಪ್ರಕಾರ ಹಿಂದೂಗಳ ಪ್ರಕಾರ ಇತಿಹಾಸ ಎಂದರೇನು ಎಂದು ನೋಡುವುದಾದರೆ, ಇತಿಹಾಸದ ಅಧ್ಯಯನ, ಹಿಂದೂಗಳ ಪ್ರಕಾರ ಇದು ಇತಿಹಾಸದ ಅಧ್ಯಯನ ವಿಷಯವನ್ನು ಇತಿಹಾಸದ ಅಧ್ಯಯನ ವಿಷಯವನ್ನು ಚರಿತ್ರೆ ಎಂದು ಇವರು ಬಣ್ಣಿಸಿದ್ದಾರೆ. ಇಲ್ಲಿ ರವೀಂದ್ರನಾಥ್ ಅವರ ಪ್ರಕಾರ, ರವೀಂದ್ರನಾಥ್ ಟ್ಯಾಗೋರ್ ಅವರ ಪ್ರಕಾರ ನಾವು ಇತಿಹಾಸ ಎಂದರೇನು ನೋಡುವುದಾದರೆ, ಇರುವುದೊಂದೇ ಇತಿಹಾಸ, ಇರುವುದು ಒಂದೇ ಇತಿಹಾಸ, ಅದು ಮಾನವ ಇತಿಹಾಸ ಎಂದು ಇಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರು ತಮ್ಮ ಒಂದು ವಾಕ್ಯವನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಇತಿಹಾಸದ ಪಿತಾಮಹನಾದಂತಹ ಇತಿಹಾಸದ ಪಿತಾಮಹನಾದಂತಹ ಹೆರಾಡೋಟಸ್ ಅವರ ಪ್ರಕಾರ ಇತಿಹಾಸದ ಪಿತಾಮಹ ಇವರು ಮೊದಲ ಬಾರಿಗೆ ಇತಿಹಾಸವನ್ನು ಬರೆಯಲು ಆರಂಭಿಸಿದರು ಮತ್ತು ಹಿಸ್ಟೋರಿಯಾ ಎಂಬ ಗ್ರೀಕ್ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದವರಾಗಿದ್ದಾರೆ. ಇವರ ಪ್ರಸಿದ್ಧ ಗ್ರಂಥ ಇವರ ಪ್ರಸಿದ್ಧ ಒಂದು ಗ್ರಂಥವನ್ನು ನೋಡುವುದಾದರೆ ಗ್ರೀಕೋ ಪರ್ಷಿಯನ್ ಯುದ್ಧಗಳು, ಗ್ರೀಕೋ ಪರ್ಷಿಯನ್ ಯುದ್ಧಗಳು ಇವರ ಒಂದು ಪ್ರಮುಖ ಪುಸ್ತಕವಾಗಿದೆ. ನಂತರ ಇವರು ಹಲವಾರು ಅಥವಾ Persian wars Persian wars Greco Persian ಯುದ್ಧಗಳು ಮತ್ತು ಅಥವಾ ಪರ್ಷಿಯನ್ ವಾರ್ಸ್ ಇವ ಇವರನ್ನು ಇತಿಹಾಸದ ಪಿತಾಮಹ ಎಂದು ಕರೆಯುತ್ತೇವೆ. ಈ ಹೆರೋಡೋಟಸ್ ಅವರನ್ನು ಪ್ರಮುಖವಾಗಿ ನಾವು ಇತಿಹಾಸದ ಪಿತಾಮಹ ಎಂದು ಕರೆಯುತ್ತೇವೆ. ಇವರ ಪ್ರಕಾರ ಇತಿಹಾಸ ಎಂದರೇನು? ಇಲ್ಲಿ ಇತಿಹಾಸದ ಪಿತಾಮಹನಾದಂತಹ ಹೆರೋಡೋಟಸ್ ಅವರ ಪ್ರಕಾರ ಇತಿಹಾಸ ಎಂದರೇನು ನೋಡುವುದಾದರೆ, ಇತಿಹಾಸ ಎಂದರೆ ಮುಂದಿನ ಪೀಳಿಗೆಯು ಇತಿಹಾಸ ಎಂದರೆ ಮುಂದಿನ ಪೀಳಿಗೆಯು ಸ್ಮರಿಸಬೇಕಾದಂತಹ ಸ್ಮರಿಸಬೇಕಾದಂತಹ ಮಹಾನ್ ವೀರರ ಮಹಾನ್ ವೀರರ ಅಥವಾ ಮಹತ್ವಪೂರ್ಣ ಘಟನೆಗಳ ಒಂದು ದಾಖಲೆಯನ್ನು ಇವರು ಇತಿಹಾಸ ಎಂದು ಬಣ್ಣಿಸಿದ್ದಾರೆ, ಕರೆದಿದ್ದಾರೆ. ಇಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಪ್ರಕಾರ ಇತಿಹಾಸ ಎಂದರೇನು ನೋಡುವುದಾದರೆ, ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದಿರುವ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದಿರುವಂತಹ ಮನುಕುಲದ ಪ್ರಗತಿಯೇ ಇತಿಹಾಸದ ಕಥಾವಸ್ತು ಎಂದು ಇಲ್ಲಿ ನೆಹರು ಅವರು ಹೇಳಿದ್ದಾರೆ. ಇಲ್ಲಿ ನಮ್ಮ ಇತಿಹಾಸದಲ್ಲಿ ಹಲವಾರು ರೀತಿಯಾದಂತಹ ಆಧಾರಗಳನ್ನು ನಾವು ಸಹಿತ ನೋಡ್ತೇವೆ. ಇಲ್ಲಿ ಆಧಾರಗಳಲ್ಲಿ ಸಾಹಿತ್ಯಾಧಾರ ಮತ್ತು ಪುರಾತತ್ವ ಆಧಾರ, ಸಾಹಿತ್ಯಾಧಾರ ಮತ್ತು ಪುರಾತತ್ವ ಆಧಾರಗಳನ್ನು ನಾವು ನೋಡ್ತೇವೆ. ಇಲ್ಲಿ ಇಲ್ಲಿ ಸಾಹಿತ್ಯಾಧಾರದಲ್ಲಿ ಪುನಃ ಎರಡು ವಿಧಗಳನ್ನು ನಾವು ಇಲ್ಲಿ ನೋಡ್ತೇವೆ. ಸಾಹಿತ್ಯಾಧಾರದಲ್ಲಿ ಎರಡು ವಿಧಗಳು. ಮೊದಲನೇದಾಗಿ ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ. ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ. ಇಲ್ಲಿ ದೇಶೀಯ ಸಾಹಿತ್ಯದಲ್ಲಿ ಮತ್ತೆ ಎರಡು ವಿಧಗಳನ್ನು ನೋಡ್ತೇವೆ. ಐತಿಹಾಸಿಕ ಕೃತಿಗಳು, ಐತಿಹಾಸಿಕವಾದಂತಹ ಕೃತಿಗಳು, ಐತಿಹಾಸಿಕವಲ್ಲದಂತಹ ಕೃತಿಗಳು. ಇಲ್ಲಿ ಐತಿಹಾಸಿಕ ಕೃತಿಗಳಲ್ಲಿ ಐತಿಹಾಸಿಕ ಕೃತಿಗಳಲ್ಲಿ ಮತ್ತೆ ಕೆಲವು ಭಾಗಗಳನ್ನು ನಾವು ನೋಡ್ತೇವೆ. ಮೊದಲನೇದಾಗಿ ಉಪನಿಷತ್ಗಳು, ಅರಣ್ಯಕಗಳು, ಬ್ರಾಹ್ಮಣಕಗಳು, ಮಹಾಕಾವ್ಯ, ಪುರಾಣಗಳು.
ಯಾವುದು ಅಂದರೆ ಉಪನಿಷತ್, ಅರಣ್ಯಕಗಳು, ಬ್ರಾಹ್ಮಣಕಗಳು, ಮಹಾಕಾವ್ಯ ಮತ್ತು ಪುರಾಣಗಳನ್ನು ನಾವಿಲ್ಲಿ ನೋಡ್ತೇವೆ. ಐತಿಹಾಸಿಕ ಕೃತಿಗಳಲ್ಲಿ ಪ್ರಮುಖವಾಗಿ ನಾವು ಹದಿನೆಂಟು ಪುರಾಣಗಳನ್ನು ನೋಡ್ತೇವೆ. ಇಲ್ಲಿ ಮಹಾಕಾವ್ಯಗಳು ಮಹಾಕಾವ್ಯಗಳನ್ನು ನಾವು ಎರಡು ರೀತಿಯಲ್ಲಿ ನೋಡ್ತೇವೆ, ಒಂದು ರಾಮಾಯಣ ಮತ್ತು ಮಹಾಭಾರತ. ಇಲ್ಲಿ ಪುರಾತತ್ವ ಆಧಾರಗಳನ್ನು ನಾವು ನೋಡುವುದಾದರೆ ಪುರಾತತ್ವ ಆಧಾರಗಳನ್ನು ನಾವು ನೋಡುವುದಾದರೆ ಇಲ್ಲಿ ನಾಣ್ಯ, ಸ್ಮಾರಕ, ನಾಣ್ಯ, ಸ್ಮಾರಕ, ಶಾಸನ, ಭೂ ಸಂಶೋಧನೆ. ನಾಣ್ಯ, ಸ್ಮಾರಕ, ಶಾಸನ ಮತ್ತು ಭೂ ಸಂಶೋಧನೆಯನ್ನು ನಾವಿಲ್ಲಿ ನೋಡ್ತೇವೆ. ಅಷ್ಟೇ ಅಲ್ಲದೆ ಇಲ್ಲಿ ಶಾಸನಗಳಲ್ಲಿ ಮತ್ತೆ ನಾವು ಎರಡು ವಿಧಗಳನ್ನು ನೋಡ್ತೇವೆ. ಶಾಸನಗಳಲ್ಲಿ ಎರಡು ವಿಧಗಳನ್ನು ನೋಡ್ತೇವೆ, ಶಿಲಾಶಾಸನ ಮತ್ತು ತಾಮ್ರಶಾಸನ. ಶಿಲಾಶಾಸನ ಮತ್ತು ತಾಮ್ರಶಾಸನಗಳನ್ನು ನಾವು ಶಾಸನದಲ್ಲಿ ನೋಡ್ತೇವೆ. ಇಲ್ಲಿ ಆಧಾರಗಳ ಒಂದು ಪ್ರಕಾರಗಳನ್ನು ನೋಡುವುದಾದರೆ ಆಧಾರಗಳ ಪ್ರಕಾರಗಳು ಮೊದಲನೇದಾಗಿ ದೇಶೀಯ ಸಾಹಿತ್ಯ. ದೇಶೀಯ ಸಾಹಿತ್ಯ ಭಾರತೀಯರಿಂದಲೇ ರಚನೆಯಾಗಿರುವಂತಹ ಭಾರತೀಯರಿಂದಲೇ ರಚನೆಯಾಗಿರುವಂತಹ ಒಂದು ಅಥವಾ ಈ ವಿದ್ವಾಂಸರು ರಚಿಸಿದಂತಹ ಗ್ರಂಥಗಳನ್ನು ನಾವು ದೇಶೀಯ ಸಾಹಿತ್ಯ ಎಂದು ಕರೆಯುತ್ತೇವೆ. ಇಲ್ಲಿ ವಿದೇಶಿಯ ಸಾಹಿತ್ಯವನ್ನು ನೋಡುವುದಾದರೆ, ದೇಶೀಯ ಸಾಹಿತ್ಯವೆಂದರೆ ಇಲ್ಲಿ ಭಾರತೀಯರಿಂದ ರಚಿಸಲ್ಪಟ್ಟಂತಹ ಒಂದು ಸಾಹಿತ್ಯ ಸಾಹಿತ್ಯ ಇದು ದೇಶೀಯ ಸಾಹಿತ್ಯವಾಗಿದೆ. ಇಲ್ಲಿ ವಿದೇಶಿಯ ಸಾಹಿತ್ಯ ಎಂದರೆ ವಿದೇಶಿ ಬರಹಗಾರರು, ಪ್ರವಾಸಿಗರು, ವಿದ್ವಾಂಸರು ರಚಿಸಿರುವಂತಹ ಗ್ರಂಥಗಳನ್ನು ನಾವು ವಿದೇಶಿಯ ಸಾಹಿತ್ಯವೆಂದು ಕರೆಯುತ್ತೇವೆ. ಇಲ್ಲಿ ಪ್ರಮುಖವಾಗಿ ನಾವು ಬರಹಗಾರರು ಮತ್ತು ಕೃತಿಗಳನ್ನು ನೋಡುವುದಾದರೆ ದೇಶೀಯ ಪ್ರಮುಖವಾಗಿ ನಾವಿಲ್ಲಿ ಬರಹಗಾರರನ್ನ ನೋಡೋಣ. ಮೊದಲನೇದಾಗಿ ಇಲ್ಲಿ ವಿಶಾಖದತ್ತನು ಮುದ್ರಾ ರಾಕ್ಷಸ ಎನ್ನುವಂತಹ ಕೃತಿಯನ್ನ ರಚಿಸಿದ್ದಾರೆ. ಕಲ್ಲಣನ ರಾಜತರಂಗಿಣಿ, ಬಿಲ್ಲಣನ ಬಿಲ್ಲಣನ ವಿಕ್ರಮಾಂಕ ದೇವಚರಿತೆ, ಅಶ್ವಘೋಷನ ಬುದ್ಧಚರಿತೆ, ಕೌಟಿಲ್ಯನ ಅರ್ಥಶಾಸ್ತ್ರ, ಮೆಗಸ್ತಾನಿಸ್ನ ಇಂಡಿಕಾ, ಹುವೆನ್ಸ್ತಾಂಗ್ನ ಸಿಯುಕಿ, ಪಾಹಿಯಾನ್ನ ಗೋಕೋಕಿ ಇವು ಪ್ರಮುಖ ಬರಹಗಾರರ ಮತ್ತು ಕೃತಿಗಳಾಗಿವೆ. ಅಷ್ಟೇ ಅಲ್ಲದೆ ಮನುಷ್ಯ ಯಾವುದೇ ಲಿಖಿತ ದಾಖಲೆಗಳು ಮನುಷ್ಯನ ಯಾವುದೇ ಲಿಖಿತ ದಾಖಲೆಗಳು ಲಿಪಿಯ ಬಳಕೆ ಆಧಾರ ಸಿಗದೆ ಇರುವ ಕಾಲವನ್ನು ಮನುಷ್ಯನ ಯಾವುದೇ ಲಿಖಿತ ದಾಖಲೆಗಳು ಬರವಣಿಗೆಯಲ್ಲಿ ಬರೆದಲ್ ಬರೆಯಲ್ಪಟ್ಟಂತಹ ದಾಖಲೆಗಳು ಲಿಪಿಯ ಬಳಕೆ ಆಧಾರ ಸಿಗದೆ ಇರುವ ಕಾಲವನ್ನು ಚರಿತ್ರೆಯ ಕಾಲ ಅಥವಾ ಚರಿತ್ರೆಯ ಕಾಲ ಅಥವಾ ಪ್ರಾಗೈತಿಹಾಸಿಕ ಕಾಲವೆಂದು ಇಲ್ಲಿ ಕರೆಯುತ್ತೇವೆ. ಈ ಕಾಲಘಟ್ಟದ ಘಟನೆಗಳನ್ನು ಈ ಕಾಲಘಟ್ಟದ ಘಟನೆಗಳನ್ನು ಅಧ್ಯಯನ ಮಾಡುವ ತಜ್ಞರಿಗೆ ಈ ಕಾಲದ ಒಂದು ಘಟನೆಗಳನ್ನು ಕುರಿತು ಸಂಪೂರ್ಣವಾಗಿ ಅಧ್ಯಯನ ಮಾಡುವಂತಹ ತಜ್ಞರಿಗೆ ಪ್ರಾಚ್ಯವಸ್ತು ಅಧ್ಯಯನಕಾರರು ಎಂದು ನಾವಿಲ್ಲಿ ಕರೆಯುತ್ತೇವೆ. ಪ್ರಾಚ್ಯವಸ್ತು ಅಧ್ಯಯನಕಾರರು ಎಂದು ನಾವಿಲ್ಲಿ ಕರೆಯುತ್ತೇವೆ. ಇದು ಇಂದಿನ ಒಂದು ಇತಿಹಾಸದ ಅರ್ಥ ಮತ್ತು ಅದರ ಒಂದು ಪ್ರಮುಖ ಮಾಹಿತಿಯಾಗಿದೆ. ಧನ್ಯವಾದಗಳು.